Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯುಗಾದಿ ಎಂದರೇನು ಎಂಬುದು ನ ಮೊದಲನೇದಾಗಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಯುಗದ ಆದಿ ಎಂದರೆ ಹೊಸ ಯುಗದ ಆರಂಭವನ್ನು ಯುಗಾದಿ ಎಂದು ಕರೆಯಲಾಗುತ್ತೆ. ಯುಗ ವರ್ಷ ಮತ್ತು ಆದಿ ಆರಂಭ ಎಂಬರ್ಥ. ಇವು ಸಂಸ್ಕೃತ ಮೂಲದ ಪದಗಳಾಗಿವೆ. ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಆರಂಭದಲ್ಲಿ ಬರುವ ಈ ದಿನವು ಹಿಂದೂಗಳಲ್ಲಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಯುಗಾದಿ ದಿನ ಬೇವು ಬೆಲ್ಲ ಹಂಚುವುದು ಪದ್ಧತಿಯಾಗಿದೆ. ಇದು ಬದುಕು ಕೂಡ ಬೇವು ಬೆಲ್ಲದ ಅಂತೆ ಸಿಹಿ ಕಹಿ ಎರಡೂ ಸಮನಾಗಿ ಹೊಂದಿರುತ್ತೆ. ಸಿಹಿ ಕಹಿಯನ್ನು ಎರಡೂ ಸಮನಾಗಿ ತೆಗೆದುಕೊಳ್ಳುವುದು ಎಂಬುದನ್ನು ಸಂಕೇತಿಸುತ್ತದೆ. ಈ ದಿನ ಮನೆಯನ್ನೆಲ್ಲ ಚೆನ್ನಾಗಿ ಗುಡಿಸಿ ಒರೆಸಿ ತೋರಣಗಳಿಂದ ಅಲಂಕಾರ ಮಾಡಿ ರಂಗೋಲಿ ಬಿಡಿಸಿ ಸಿಂಗರಿಸಲಾಗುತ್ತದೆ. ತುಂಬ ಶುದ್ಧವಾಗಿ ಮನೆಯನ್ನು ಅತಿ ಶುದ್ಧವಾಗಿಯನ್ನಾಗಿ ಮಾಡಲಾಗುತ್ತದೆ. ಯುಗಾದಿ ಹಬ್ಬದಲ್ಲಿ ವಿಶೇಷ ಅಡುಗೆಯನ್ನು ಮಾಡಲಾಗುತ್ತದೆ. ಸಿಹಿ ಪದಾರ್ಥವನ್ನು ಮಾಡಲಾಗುತ್ತದೆ. ಯುಗಾದಿಯ ವಿಶೇಷವಾಗಿ ಪಚಡಿ ಎನ್ನುವ ಬ ಖಾದ್ಯವನ್ನು ತಯಾರಿಸುವ ಪದ್ಧತಿ ಕೆಲವೆಡೆ ಇದೆ. ಈ ದಿನ ದೇವಾಲಯಗಳಿಗೆ ಭೇಟಿ ನೀಡುವುದು ವಿಶೇಷವಾಗಿದೆ. ದೇವಾಲಯಗಳಿಗೆ ಭೇಟಿ ನೀಡಿ ಸಂಕಲ್ಪ ಮಾಡಿ ತಮ್ಮ ಹೆಸರಿಗೆ, ತಮ್ಮ ಕುಟುಂಬದ ಹೆಸರಿಗೆ ಸಂಕಲ್ಪ ಮಾಡಿಸಿದರೆ ನಿಮ್ಮ ಇಷ್ಟಾರ್ಥ ದೇವರು ಮತ್ತು ಮನೆ ದೇವರಿಗೆ ಹೋಗಿ ಸಂಕಲ್ಪ ಮಾಡಿದರೆ ತುಂಬಾ ವರ್ಷ ಪೂರ್ತಿ ನೆಮ್ಮದಿಯಿಂದ ಇರಬಹುದು ಎಂಬುದಾಗಿ ಈ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ದೇವರಿಗೆ ಮನೆ ಶುದ್ಧ, ಮೊದಲು ಮನೆಯಲ್ಲಿ ಮನೆ ಶುದ್ಧ ಮಾಡಿ, ಮನೆಯಲ್ಲಿ ಪೂಜೆ ಮಾಡಿ, ನಂತರ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕಾಣಿಕೆಯನ್ನು ಕೊಟ್ಟು ಸಂಕಲ್ಪ ಮಾಡುವುದು ತುಂಬಾ ವಿಶೇಷ, ಒಳ್ಳೆಯದು ಅಂತಲೂ ಹೇಳಲಾಗಿದೆ. ಈ ವರ್ಷ ನಾವು ಏನನ್ನಾರು ಮಾಡುತ್ತೇವೋ ಅದೇ ಆಗುತ್ತೆ ಎಂಬುದು ಕ ಶಾಸ್ತ್ರದಲ್ಲಿ ನಮ್ಮ ನಂಬಿಕೆ ಪ್ರಕಾರ ನಡೆದುಕೊಂಡು ಬಂದಿದೆ. ಈ ವಿಶ್ ಈ ದಿನ ನಾವು ಏನೆಲ್ಲ ಕೆಲಸ ಮಾಡುತ್ತೀವೋ ವರ್ಷ ಪೂರ್ತಿ ನಾವು ಅದನ್ನೇ ಮಾಡುತ್ತೀವಿ ಎಂಬುದು ನಂಬಿಕೆ ಇದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಜನವರಿ ಒಂದು ಇಂಗ್ಲೀಷ್ ಅವರು ಆಚರಿಸುವುದು ಜನವರಿ ಫಸ್ಟು ಹೊಸ ವರ್ಷ ಅಂತ ಆಚರಿಸ್ತಾರೆ. ಆದರೆ ನಮ್ಮ ಹಿಂದೂ ಸಂಸ್ಕೃತದಲ್ಲಿ ಯುಗಾದಿನೇ ನಮ್ಮ ಹೊಸ ವರ್ಷ ಎಂಬುದು ಆಚರಿಸಲಾಗಿದೆ. ಯುಗಾದಿ ಹೊಸ ವರ್ಷ, ಎಲ್ಲರ ಹೊಸ ಬಾಳಿಗೆ ಹೊಸ ಹರುಷ ಬರಲಿ ಎಂಬುದು ಈ ಹಬ್ಬದ ಸಂಕೇತವಾಗಿದೆ. ಇಂದು ಬೇವು ಬೆಲ್ಲ ತಂದು ದೇವರಿಗೂ ಅರ್ಪಿಸುತ್ತಾರೆ ಎನ್ನುವುದಾಗಿದೆ. ಮೊದಲನೇದಾಗಿ ಏನೆಲ್ಲ ಮಾಡಬೇಕು ಎಂಬುದನ್ನು ನಮ್ಮ ವಿಡಿಯೋ ಮಾಹಿತಿಯಲ್ಲಿ ನಾನು ಹೇಳುತ್ತಿದ್ದೇನೆ. ಯುಗಾದಿ ಆಚರಣೆ ಏನೆಲ್ಲ ಮಾಡಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಯುಗಾದಿ ಐತಿಹಾಸಿಕ ಒಂದು ಪುರಾಣ ಕಥೆ ಇದೆ ಅಂತಲೂ ಹೇಳಲಾಗಿದೆ. ಆ ಪುರಾಣ ಕಥೆ ಎಂಬು ಏನೆಂಬುದನ್ನು ತಿಳಿಯೋಣ. ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದರು. ನಂತರ ಅವರು ದಿನಗಳು, ವಾರಗಳು, ತಿಂಗಳುಗಳು ಮತ್ತು ವರ್ಷಗಳು ಸೃಷ್ಟಿಸಿದರು. ಆದ್ದರಿಂದ ಯುಗಾದಿಯನ್ನು ವಿಶ್ವ ಸೃಷ್ಟಿಯ ಮೊದಲ ದಿನ ಎಂದು ಹೇಳಲಾಗಿದೆ. ಯುಗಾದಿಯ ಆಚರಣೆ ಸಾಮಾನ್ಯವಾಗಿ ಯುಗಾದಿಗೆ ಒಂದು ವಾರ ಮೊದಲು ಸಿದ್ಧತೆಗಳನ್ನು ಪ್ರಾರಂಭವಾಗುತ್ತದೆ. ಜನರು ತಮ್ಮ ಮನೆಗಳೆಲ್ಲ ಸ್ವಚ್ಛಗೊಳಿಸಿ ಅಲಂಕರಿಸಲು ಪ್ರಾರಂಭಿಸುತ್ತಾರೆ. ಹೊಸ ವರ್ಷವು ರಂಗೋಲಿ ವಿಧಿ ವಿಧಾನಗಳನ್ನು ಮಾಡುತ್ತಾರೆ. ವಿವಿಧ ಬಣ್ಣಗಳಿಂದ ಪ್ರಕಾಶಮಾನವಾಗಿ ಮತ್ತು ವರ್ಣವಾಗಿರುತ್ತದೆ ಎಂಬುದು ನಂಬಿ ನಂಬ ನಂಬಲಾಗುತ್ತದೆ. ಬಹುತೇಕ ಮನೆಗಳಲ್ಲಿ ಪ್ರವೇಶದ್ವಾರಗಳಲ್ಲಿ ವರ್ಣರಂಜಿತ ರಂಗೋಲಿ ವಿನ್ಯಾಸಗಳು ಅಲಂಕರಿಸಿ ವಿವಿಧ ರೀತಿಗಳಲ್ಲಿ ರಂಗೋಲಿ, ಅತಿ ದೊಡ್ಡದಾದ ರಂಗೋಲಿಯನ್ನು ಅಂಗಳ ಪೂರ್ತಿ ಹಾಕಿ ವಿಶೇಷ ಬಣ್ಣಗಳಿಂದ ಕೂಡಿ ಅಲಂಕಾರ ಮಾಡಿರುತ್ತಾರೆ. ಹೂವು ಕುಂಕುಮವನ್ನು ಹಾಕಿ ಮತ್ತು ಬೇವಿನ ಎಲೆ ತೋರಣಗಳಿಗೆ ಗೇಟಿನ ಮೂಲಕ ಮತ್ತು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ವಿಶೇಷ ಅದ್ಧೂರಿಯಿಂದ ಯುಗಾದಿಯನ್ನು ಈ ವರ್ಷ ಯಾವುದೇ ಅಡೆತಡೆ ಇಲ್ಲದೆ ನಮ್ಮ ಈ ವರ್ಷ ಸಾಗಲಿ ಎಂಬು ಎಂಬುದು ನಂಬಿಕೆಯ ಪ್ರಕಾರ ಜನರು ಈ ವರ್ಷ ಯುಗಾದಿಯನ್ನು ಆಚರಿಸುತ್ತಾರೆ. ಬನ್ನಿ, ಇನ್ನು ವಿಶೇಷವಾದ ಮಾಹಿತಿ ಐತಿಹಾಸಿಕ ಪುರಾಣವನ್ನು ತಿಳಿದುಕೊಂಡಿದ್ದೇವೆ. ಹಾಗೆ ಆಚರಣೆ ಹೇಗೆ ಮಾಡುವುದು, ವಿವಿಧ ರೀತಿಯಲ್ಲಿ ವಿವಿಧ ರಾಜ್ಯದಲ್ಲಿ ವಿವಿಧ ಊರಲ್ಲಿ ಅವರವರ ಪದ್ ಮನೆಯ ಪದ್ಧತಿ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುತ್ತಾರೆ. ವಿವಿಧ ರೀತಿಯಲ್ಲಿ ಯುಗಾದಿ ಹಬ್ಬ ಆಚರಿಸಿದ್ದು ಎಲ್ಲರಿಗೂ ಹೊಸ ವರುಷನೇ ಅಂತ ಹೇಳಲಾಗಿದೆ. ಯುಗಾದಿಯಲ್ಲಿ ವಿಶೇಷವಾಗಿ ಪಚಡಿ ಮಾಡಲಾಗುತ್ತದೆ. ಯುಗಾದಿ ಹಬ್ಬದಂದು ಪಚಡಿ ಪಚಡಿ ಮಾಡುವುದು ತುಂಬಾ ವಿಶೇಷ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಅಂದರೆ ಹಿಂದೂ ಜನರು ಪಚಡಿಯನ್ನು ಯುಗಾದಿ ಹಬ್ಬದಂದು ತಯಾರಿಸುತ್ತಾರೆ. ಅಲ್ಲದೆ ಮಾವಿನಕಾಯಿ, ಚಿತ್ರಾನ್ನ, ಹೋಳಿಗೆ, ಕಡುಬು ಇನ್ನಿತರ ಇತ್ಯಾದಿಗಳನ್ನು ಈ ದಿನ ತಯಾರಿಸುತ್ತಾರೆ. ವಿಶೇಷವಾದ ಅಡುಗೆಯನ್ನು ಮಾಡಿ ತಮ್ಮ ಬಂಧು ಮಿತ್ರರನ್ನು ಕರೆತಂದು ಕೆಲವರು ಉಣಬಡಿಸುತ್ತಾರೆ ಎಂಬುದನ್ನು ಹೇಳಲಾಗಿದೆ. ಯುಗಾದಿ ಹಬ್ಬದಂದು ಪಚಡಿ ಮಾಡುವುದು ವಿಶೇಷ. ಕರ್ನಾಟಕ, ಆಂಧ್ರ ಪ್ರದೇಶದವರು ಅಲ್ಲದೆ ಕೇರಳ ಮತ್ತು ನಮ್ಮ ಹಿಂದೂ ಸಂಸ್ಕೃ ಸಂಸ್ಕೃತಿಯವರು ಆಚರಿಸುವವರು ಯುಗಾದಿ ಹಬ್ಬವನ್ನು ತಪ್ಪದೇ ಆಚರಿಸುತ್ತಾರೆ. ಯಾಕಂದರೆ ಅವರಿಗೆ ಈ ಈ ಹಬ್ಬ ಯುಗಾದಿ ಹೊಸ ವರ್ಷವೇ ಅಂತ ಹೇಳಿ ಈ ದಿನ ಪದ್ಧತಿ ಪ್ರಕಾರ ನೀವು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಯುಗಾದಿ ದಿನ ಏನನ್ನೆಲ್ಲ ದಾನ ಮಾಡಿದರೆ ಇನ್ನೂ ಉತ್ತಮ ಎಂಬುದನ್ನು ನಮ್ಮ ವಿಡಿಯೋದಲ್ಲಿ ಹೇಳಲಾಗಿದೆ. ಇದು ಯುಗ ಈ ದಿನ ಮನೆಯಲ್ಲಿ ಪೂಜೆ ಮಾಡೋದಲ್ಲದೆ ಮನೆ ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಕೊಂಡು ನೀವು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ. ತದನಂತರ ನೀವು ಮನೆಯಲ್ಲಿ ಏನನ್ನಾದರೂ ಮಾಡಿದ್ದೇ ಆದರೆ ಹೋಳಿಗೆ ಏನೆಲ್ಲ ಮಾಡಿದ್ದೀರಾ ಅದನ್ನೆಲ್ಲ ತೆಗೆದುಕೊಂಡು ಒಂದು ಬಾಳೆ ಎಲೆಯ ಊಟವನ್ನು ತಯಾರಿಸಿ ಹೋಗಿ ಹಸುವಿಗೆ ತಿನ್ನಿಸುವುದರಿಂದ ಆ ವರ್ಷ ಪೂರ್ತಿ ನೀವು ನೆಮ್ಮದಿಯಿಂದ ಇರಬಹುದು. ಹಸುವಿನಲ್ಲಿ ಗೋಮಾತೆಗಳು ಮುಕ್ಕೋಟಿ ದೇವಿಗಳು ಇರುತ್ತಾರೆ ಅಂತ ಹೇಳುತ್ತಾರೆ. ಹಸುವಿಗೆ ತಿನ್ನಿಸುವುದರಿಂದ ಕೋಟಿ ಜನ್ಮದ ಪುಣ್ಯ ನಿಮಗೆ ಒಲಿಯುತ್ತೆ ಅಂತ ಹೇಳಲಾಗಿದೆ. ಹಸುವಿಗೆ ತಿನ್ನಿ ದೇವಸ್ಥಾನಕ್ಕೆ ಹೋಗಿ ಆನಂತರ ಪ್ರಾರ್ಥನೆ ಅರ್ಪಣೆ ಮಾಡಿ. ಈ ದಿನ ಭಕ್ತರು ಪ್ರಾರ್ಥನೆ ಸಲ್ಲಿಸಲು ಮತ್ತು ಮುಂಬರುವ ಸಮೃದ್ಧ ವರ್ಷಕ್ಕಾಗಿ ಆಶೀರ್ವಾದ ಪಡೆಯಲು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಮನೆ ಮತ್ತು ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಈ ದಿನ ದೇವಸ್ಥಾನಗಳನ್ನು ಅಲಂಕರಿಸಲಾಗುತ್ತದೆ. ಹೊಸ ಬಟ್ಟೆಗಳು ಧರಿಸುವುದು. ಈ ದಿನ ಯಾವುದಾದರೂ ನೀವು ಹೊಸ ಬಟ್ಟೆ ಧರಿಸಿದರೆ ವರ್ಷ ಪೂರ್ತಿ ವರ್ಷ ಹೊಸ ಬಟ್ಟೆ ತೆಗೆದುಕೊಳ್ಳುವ ಸಾಮರ್ಥ್ಯ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗಿದೆ. ಜನರು ಯುಗಾದಿ ದಿನ ಪಂಚಾಂಗ ಶ್ರವಣ. ಈ ದಿನ ಜ್ಯೋತಿಷಿಗಳು ಅಥವಾ ಕುಟುಂಬದ ಹಿರಿಯರು ಪಂಚಾಂಗವನ್ನು ಹಿಂದೂ ಪಂಚಾಂಗ ಓದುತ್ತಾರೆ. ಇದು ಗ್ರಹಗಳ ಸ್ಥಾನಗಳ ಆಧಾರದ ಮೇಲೆ ವರ್ಷದ ಫಲಿತಾಂಶಗಳನ್ನು ಊಹಿಸುತ್ತದೆ. ಆ ಆಚರಣೆಯು ಮುಂಬರುವ ವರ್ಷಕ್ಕೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಮಾರ್ಗದರ್ಶನವನ್ನು ಒದಗಿಸುತ್ತದೆ. ಹೊಸ ಪಂಚಾಂಗದಲ್ಲಿ ಹೊಸದಾದ ಭವಿಷ್ಯವನ್ನು ಅಡಗಿರುತ್ತೆ ಎಂಬುದು ಪಂಚಾಂಗದಲ್ಲಿ ಶ್ರವಣದಲ್ಲಿ ಹೇಳಲಾಗಿದೆ. ಜ್ಯೋತಿಷ್ಯದ ಜ್ಯೋತಿಷ್ಯ ಪ್ರಕಾರ ಹೇಳಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಈ ವರ್ಷ ಏನೆಲ್ಲ ಮುಂಚಿತವಾಗಿಯೇ ತಿಳಿದು ಬಂದಿರುತ್ತೆ. ಈ ವರ್ಷ ಹೊಸ ವರ್ಷದ ಹೊಸ ಪಂಚಾಂಗ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಯಾವ ರಾಶಿಯವರು ಕಷ್ಟಕ್ಕೆ, ಯಾವ ರಾಶಿಗೆ ಅದೃಷ್ಟ ಎಂಬುದನ್ನು ಹಾಗಾಗಿ ಹೊಸ ವರ್ಷದ ಯುಗಾದಿ ಪಂಚಾಂಗವನ್ನು ದೇವರ ಬಳಿ ಇಟ್ಟು ಪೂಜಿಸುತ್ತಾರೆ. ತದನಂತರ ಯುಗಾದಿ ಹಬ್ಬ ಶುಭ ಸಮಯ ಮತ್ತು ಯಾವಾಗ ಬಂದಿದೆ ಎಂಬುದನ್ನು ತಿಳಿಯೋಣ. ಯುಗಾದಿ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಸಮಯ. ಈ ವರ್ಷ ಯುಗಾದಿ ಹಬ್ಬ ಮಾರ್ಚ್ ತಿಂಗಳಿನಲ್ಲಿ ಬರುತ್ತೆ. ಭಾನುವಾರ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತರಂದು ಯುಗಾದಿ ಹಬ್ಬವನ್ನು ಆಚರಿಸುವುದು. ಈ ದಿನ ಶುಭ ಸಮಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತರಂದು ಸಂಜೆ ಐದು ಐವತ್ತೇಳರಿಂದ ಪ್ರಾರಂಭವಾಗಿ ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಹತ್ತೊಂಬತ್ತಕ್ಕೆ ಪೂರ್ಣಗೊಳ್ಳುತ್ತೆ. ಇಷ್ಟು ಸಮಯದ ಒಳಗೆ ನೀವು ಪೂಜೆಯನ್ನು ಸಲ್ಲಿಸಿದರೆ ಸಕಲ ಐಶ್ವರ್ಯ ನಿಮ್ಮದಾಗುತ್ತದೆ, ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಹೇಳಲಾಗಿದೆ. ಈ ಸಮಯ ತುಂಬಾ ವಿಶೇಷವಾಗಿದೆ. ಈ ಸಮಯ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಪೂಜೆಯನ್ನು ಅರ್ಪಿಸಿದರೆ ಈ ಸಮಯದಲ್ಲಿ ನೀವು ಶುಭ ಮುಹೂರ್ತದಲ್ಲಿ ಶುಭವಾಗಿ ಶುದ್ಧವಾಗಿ ಮನಸ್ಫೂರ್ತಿ ಶ್ರದ್ಧಾ ಭಕ್ತಿಗಳಿಂದ ನೀವು ಪೂಜೆ ಮಾಡಿದರೆ ವರ್ಷ ಪೂರ್ತಿ ನೆಮ್ಮದಿಯಿಂದ ಇರಬಹುದು ಹೇಳಲಾಗಿದೆ. ಬನ್ನಿ, ಈ ನಮ್ಮ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ಈ ಸ ಯುಗಾದಿ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಸಮಯ. ಈ ವರ್ಷ ಯುಗಾದಿ ಹಬ್ಬ ತಿಂಗಳಿನಲ್ಲಿ ಬರುತ್ತದೆ. ಈ ಶುಭ ಸಮಯದಲ್ಲಿ ನಿಮ್ಮದಾಗಿಸಿಕೊಂಡು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ವರ್ಷ ಪೂರ್ತಿ ಹರುಷದಿಂದಾಗಿ ಇರಿ ಎಂಬುದು ನಮ್ಮ ಆಸೆ.